ಬೆಂಗಳೂರು ನಾಗರಿಕರಿಗೆ ಸರ್ಕಾರದ ಕಡೆಯಿಂದ ದೀಪಾವಳಿ ಗಿಫ್ಟ್ ಸಿಗ್ತಾ ಇದೆ. 30-40 ಸೈಟಲ್ಲಿ ಮನೆ ಯಾರು ಕಟ್ಕೊಂಡಿದ್ದಾರೋ ಅವರಿಗೆ OC ಸರ್ಟಿಫಿಕೇಟ್ಗೆ, CCಗೆ ಸತಾಯಿಸುವಂತಿಲ್ಲ. ಅದು ಕೊಡಲ್ಲ, ಇದು ಕೊಡಲ್ಲ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ನಾನು ನಿಮಗೆ ಕೊಡಲ್ಲ, ಹಾಗೆ ಹೀಗೆ ಅಂತೆಲ್ಲ ಇದೆಲ್ಲ ಇದೆಲ್ಲವುಗಳಿಂದಾನು ಕೂಡ 30-40 ಸೈಟಲ್ಲಿ ಅಂದರೆ 1200 ಚದರ ಅಡಿಗಳ ಒಂದು ಮನೆ ಯಾರು ಕಟ್ಕೊಂಡಿದ್ರು ಕೂಡ, ಆ ಮೆಜರ್ಮೆಂಟ್ನ ಸೈಟಲ್ಲಿ ಯಾರೇ ಮನೆ ನಿರ್ಮಾಣ ಮಾಡ್ಕೊಂಡಿದ್ರು ಕೂಡ ಅಂಥವ್ರಿಗೆ OCಯಿಂದ CCಯಿಂದ ವಿನಾಯಿತಿ ಸಿಗ್ತಾ ಇದೆ. 1200 ಸ್ಕ್ವೇರ್ ಫೀಟ್ವರೆಗಿನ ಮನೆ ಕಟ್ಟಿಕೊಂಡವರಿಗೆ G+2 ಅಂತಸ್ತಿನ ಕಟ್ಟಡಗಳಿಗೆ ವಿನಾಯಿತಿ ಇದೆ. ಇಲ್ಲಿ ವಿದ್ಯುತ್ ವಾಟರ್ ಸಂಪರ್ಕ ಕಲ್ಪಿಸುವುದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಅವ್ರು ಯಾರೆಲ್ಲ ಕಟ್ಟಿದ್ದಾರೋ ಅವ್ರಿಗೆ ನಾವು ಕರೆಂಟ್ ಕನೆಕ್ಷನ್ ಕೂಡ ಕೊಡ್ತೀವಿ, ಜೊತೆಗೆ ನೀರಿನ ಸಂಪರ್ಕವನ್ನು ಕೂಡ ಕೊಡ್ತೀವಿ ಅಂಥೇಳಿ. OC CC ಪಡೆಯದವರಿಗೆ ವಿದ್ಯುತ್ ನೀರು ಸಂಪರ್ಕ ಇರಲಿಲ್ಲ, ಅಕ್ರಮ ಅನ್ನೋ ಕಾರಣಕ್ಕೆ ಮೂಲಸೌಕರ್ಯವನ್ನು ಕೊಡ್ತಾ ಇರಲಿಲ್ಲ. ಇದೀಗ ಮೂಲಸೌಕರ್ಯ ಒದಗಿಸುವ ಸಲುವಾಗಿ ಸರ್ಕಾರ ನಿರ್ಧಾರವನ್ನು ಮಾಡ್ತಾ ಇದೆ. ಈ ಮೂಲಕ ಸಕ್ರಮಕ್ಕೆ ರಹದಾರಿ ಮಾಡಿಕೊಟ್ಟಿದೆ ಸರ್ಕಾರ. ಬೆಂಗಳೂರಿನಾದ್ಯಂತ 30 ಲಕ್ಷಕ್ಕೂ ಹೆಚ್ಚು ಇಂತಹ ಮನೆಗಳಿವೆ. ಇದೀಗ 1200 ಚದರ ಅಡಿಯವರೆಗೆ ವಿನಾಯಿತಿ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ. ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ನಿರ್ಧಾರವನ್ನು ಮಾಡಿತ್ತು. ಇದೀಗ OCCಸಿಯಿಂದ ವಿನಾಯಿತಿಯನ್ನು ಕೊಟ್ಟಿದೆ ರಾಜ್ಯ ಸರ್ಕಾರ.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನು a khataಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಇದೊಂದು ರೆವಲ್ಯೂಷನ್ ಸ್ಟೆಪ್, ಇದು ಕ್ರಾಂತಿಕಾರಿ ಬದಲಾವಣೆ, ಬೆಂಗಳೂರು ನಾಗರಿಕರಿಗೆ ಒಂದು ಕ್ರಾಂತಿಕಾರಿ ಬದಲಾವಣೆ. 25 ಲಕ್ಷ ಆಸ್ತಿಗಳಿವೆ ಬೆಂಗಳೂರು ನಗರದಲ್ಲಿ. ಇಲ್ಲಿ 7.5 ಲಕ್ಷ a khata ಇದೆ, 7.5 ಲಕ್ಷ B-Khata ಇದೆ. ಸುಮಾರು ಅನುಮೋದನೆ ಇಲ್ಲದೆ ಬಿ ಖಾತೆ ಪಡೆಯಲು ಸುಮಾರು 7ರಿಂದ 8 ಲಕ್ಷ ಆಸ್ತಿಗಳು ನಮ್ಮ ವೆಬ್ಸೈಟ್ನಲ್ಲಿ ಖಾತಾ ಇರುವುದಿಲ್ಲ. ಸೊ ನಮ್ಮ ಸರ್ಕಾರದ 6ನೇ ಗ್ಯಾರಂಟಿ ಏನಪ್ಪಾ ಅಂದರೆ, ಎಲ್ಲರಿಗೂ ಕೂಡ ಭೂಮಿ ಗ್ಯಾರಂಟಿ, ಅಂದರೆ ಅವರ ಆಸ್ತಿಗಳನ್ನು ಗ್ಯಾರಂಟಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಇದೊಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ನಾವು ಮಾಡಿದ್ದೇವೆ. ನಾವು ಮಾಡ್ತಾ ಇರೋಂಥ ವ್ಯವಸ್ಥೆಯನ್ನು ಗಮನದಲ್ಲಿಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ನವರು, ಮೋದಿ ಸಾಹೇಬರ ಸರ್ಕಾರ ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರೆದು ಇಡೀ ದೇಶದಲ್ಲೇ ಯಾರು ಕೂಡ ಇಂಥ ಒಂದು ದೊಡ್ಡ ಹೆಜ್ಜೆಗೆ ಹಾಕಿಲ್ಲ ಅಂತ ಹೇಳಿ ಇವತ್ತು ನಮಗೆ ಸಭಾಷ್ಗಿರಿಯನ್ನು ಕೊಟ್ಟು ಇವತ್ತು ಶುಭ ಹಾರೈಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಡಿಜಿಟಲೈಸೇಷನ್ಗೆ ಹೋಗಿದ್ದೀರಿ.